ನೋಡ್ರಮ್ಮ, ನಿಮಗೆ ಡೈಜೆಷನ್ ಆಗ್ತಾ ಇಲ್ಲ ಆಹಾರ, ಹೌದಲ್ಲ? ತಿಂದಿದ್ದು ಹಂಗೇ ಇರ್ತದೆ ಹೊಟ್ಟೆನಲ್ಲಿ.
ಹ್ಞೂ ಸರ್.
ಬೆಳಗ್ಗೆ ತಿಂದಿದ್ದು ಸಾಯಂಕಾಲ ತನಕ ದೇಗಿದ್ರೆ ಅದೇ ಸ್ಮೆಲ್ ಬರ್ತದೆ.
ಸ್ವಲ್ಪ ರಾತ್ರಿ ಮಲಗಿದಾಗ, ರಾತ್ರಿ ತಿಂದಿದ್ದು ಸ್ವಲ್ಪ ಬೆಳಗ್ಗೆಗೆ ಬರ್ತದೆ ಸರ್. ಹಗಲೆಲ್ಲ ಸ್ವಲ್ಪ ಪರವಾಗಿಲ್ಲ ಸರ್.
ಬೆಳಿಗ್ಗೆ ಬರ್ತದೆ. ಹಾಂ, ರಾತ್ರಿ ಅಂತಂತೂ ಜೀರ್ಣನೇ ಆಗ್ತಾ ಇಲ್ಲ.
ಹ್ಞೂ ಸರ್, ರಾತ್ರಿ ಸ್ವಲ್ಪ ಬೆಳಗ್ಗೆ ಹಂಗೆ ಬರ್ತದೆ.
ಹಿಂಗೆ ಜೀರ್ಣ ಸಮಸ್ಯೆ ಆದಾಗ ತಿಂದಂಥ ಆಹಾರ ಮೈಗಂಟಲ್ಲಮ್ಮ.
ಹ್ಞೂ ಸರ್, ಹಾಂ ಸರ್.
ಮೈಗಂಟಲಿಲ್ಲ ಅಂತಂದರೆ ಮೈಯಲ್ಲಿ ರಕ್ತ ಆಗಂಗಿಲ್ಲ.
ಆಗಲ್ಲ, ಹೌದು ಸರ್.
ನಿಮಗೆ ಹಿಮೋಗ್ಲೋಬಿನ್ ಕೂಡ ಕಡಿಮೆ ಇದೆ, ಕರೆಕ್ಟ್ ಅಲ್ಲ?
ಹ್ಞೂ ಸರ್. ಹ್ಞೂ ಸರ್.
ಹಿಮೋಗ್ಲೋಬಿನ್ ಕಡಿಮೆ ಆದಾಗ ದೇಹದಲ್ಲಿ ವೀಕ್ನೆಸ್ ಆಗಲೇಬೇಕಲ್ಲ, ನರಗಳು ವೀಕ್ನೆಸ್ ಆಗಲೇಬೇಕಲ್ಲ, ಸೊಂಟ ನೋವು ಬರಲೇಬೇಕಲ್ಲ, ಭುಜ ನೋವು ಬರಲೇಬೇಕಲ್ಲ, ಸುಸ್ತಾಗಲೇಬೇಕಲ್ಲ.
ಹ್ಞೂ ಸರ್, ಹಾಂ ಸರ್. ಹ್ಞೂ ಸರ್. ಹೌದು ಸರ್.
ಮೇಯ್ನ್ ಪ್ರಾಬ್ಲಮ್ಮು ನಿಮಗೆ ಡೈಜೆಷನ್.
ಹೌದು ಸರ್. ಹಾಂ.
ನಿಮಗೆ ಐರನ್ ಮಾತ್ರೆ ಕೊಟ್ರು, ಬಿ ಕಾಂಪ್ಲೆಕ್ಸ್ ಕೊಟ್ರು, ಅಥವಾ ಸ್ವರ್ಗದಿಂದ ಅಮೃತ ತಂದು ಕುಡಿದ್ರೂ ಕೂಡ ಹೊಟ್ಟೆಗೆ ಜೀರ್ಣ ಆಗಲಿಲ್ಲ ಅಂತಂದರೆ ನೀವು ತಿಂದು ಪ್ರಯೋಜನ ಏನಾಯ್ತು?
ಹ್ಞೂ ಸರ್. ಹೌದು ಸರ್, ಹೌದು ಸರ್.
ತಿಂತೀರಾ ಅನ್ನೋ ಸಮಾಧಾನ ಅಷ್ಟೇ ನಿಮಗೆ. ಅದು ಹಂಗೆ ದೇಹದಿಂದ ಹೊರಗಡೆ ಹೋಗ್ತದೆ, ಮೈಗೆ ಅಂಟಲ್ಲ.
ಹೌದು ಸರ್, ಹೌದು ಸರ್. ಹ್ಞೂ ಸರ್. ಹ್ಞೂ ಸರ್.
ಹಾಗಾಗಿ ನಿಮಗೆ ಇಷ್ಟು ದಿವಸ ಏನು ಮಾತ್ರೆ ಕೊಟ್ಟರು ಕೂಡ ಮೈಗೆ ಅಂಟ್ತಾ ಇಲ್ಲ.
ಹ್ಞೂ ಸರ್, ಹೌದು.
ನಿಮ್ಮ ಡೈಜೆಸ್ಟಿವ್ ಸಿಸ್ಟಮನ್ನು ಸರಿ ಮಾಡ್ಕೊಂಡು ಏನೇ ಮೆಡಿಸಿನ್ಸ್ ಕೊಟ್ಟರು ಮೈಗಂಟುತ್ತೆ, ಆಹಾರನೂ ಮೈಗಂಟುತ್ತೆ, ತಾಕತ್ತು ಬರುತ್ತೆ, ಬ್ಲಡ್ ಇಂಪ್ರೂವ್ ಆಗುತ್ತೆ, ನೋವುಗಳು ಕಮ್ಮಿ ಆಗ್ತವು, ಸ್ಟ್ರೆಂತ್ ಬರುತ್ತೆ.
ಹೌದು ಸರ್.
ಹಿಂಗೆ ಟ್ರೀಟ್ಮೆಂಟ್ ಮಾಡಿದರೆ ಮಾತ್ರ ನಿಮಗೆ ಸರಿ ಹೋಗೋಂಥದ್ದು. ಇದಕ್ಕೆ ನಾನು ಹೇಳ್ದಂಗೆ ಕರೆಕ್ಟಾಗಿ ಫಾಲೋ ಮಾಡ್ಕೊಂತ ಹೋಗೋದು, ಇಂಪ್ರೂವ್ಮೆಂಟ್ ಆಗುತ್ತೆ. ಓಕೆನಾ?